ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ ಏಳು ಎಂಟು ಇಪ್ಪತ್ತೈದು. ಮುರಳಿ ಮಹಾವಾಕ್ಯಗಳು. मीठे बच्चे, अविनाशी ज्ञान रत्न धारण कर अब तुम्हें फकीर से अमीर बनना है। तुम आत्मा हो रूप बसंत। ಮಧುರ ಮಕ್ಕಳೇ, ಅವಿನಾಶಿ ಜ್ಞಾನ ರತ್ನಗಳ ಧಾರಣೆ ಮಾಡಿಕೊಂಡು ಈಗ ತಾವು ಬಡವರಿಂದ, ಭಿಕ್ಷುಕರಿಂದ ಸಾಹುಕಾರರು ಅಥವಾ ಬಹಳಷ್ಟು ಶ್ರೀವಂತರು ಆಗಬೇಕಾಗಿದೆ. ತಾವಾಗಿದ್ದೀರಿ ರೂಪ ಬಸಂತ. ಅವಿನಾಶಿ ಜ್ಞಾನ ರತ್ನಗಳ ಧಾರಣೆ ಅರ್ಥಾತ್ ಬಾಬಾ ಕೊಡ್ತಾ ಇರುವಂಥ ಜ್ಞಾನದ ಬೆಳಕು, ಜ್ಞಾನದ ಕಿರಣಗಳು, ಈ ಜ್ಞಾನದ ಒಂದೊಂದು ಮಹಾವಾಕ್ಯ ವರ್ಷನ್ಸ್ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥವಾಗಿವೆ. ಅವು ನಮ್ಮನ್ನು ಮೌಲ್ಯವಂತರನ್ನಾಗಿ ಹಾಗೂ ನಮ್ಮನ್ನು ಮೂಲ ಸ್ಥಿತಿಗೆ ಕರ್ಕೊಂಡು ಹೋಗುವಂತಹ ದಾರಿದೀಪ ಆಗಿರುವ ಕಾರಣದಿಂದ ಬಾಬಾ ಹೇಳ್ತಾರೆ, ಅವಿನಾಶಿ ಜ್ಞಾನ ರತ್ನಗಳ ಧಾರಣೆ ಮಾಡಿಕೊಂಡು ಈಗ ನೀವು ಫಕೀರಿಂದ ಅಮೀರಾಗಬೇಕಾಗಿದೆ, ಭಿಕ್ಷುಕರಿಂದ ನೀವು ಶ್ರೀಮಂತರಾಗಬೇಕಾಗಿದೆ, ರಾಜ ಆಗಬೇಕಾಗಿದೆ. ಸೊ ಭಿಕ್ಷುಕರು ಅಂತಂದರೆ ಭಿಕ್ಷುಕರು ಅಂತಂದರೆ ಎಲ್ಲದರಿಂದ ಡಿಟ್ಯಾಚ್ ಆಗಿರುವ, ತನ್ನ ಆತ್ಮಿಕ ಸತ್ಯದಲ್ಲಿ ಸ್ಥಿತ ಆಗಿರುವಂಥವ್ರು ಅಂತ. ಭಿಕ್ಷುಕರು ಅಂತಂದರೆ ತನ್ನದೆಲ್ಲವನ್ನ ಭಗವಂತನಿಗೆ ಅರ್ಪಿಸಿರುವಂಥವ್ರು ಅಂತ. ಭಿಕ್ಷುಕರು ಅಂತಂದರೆ ನನ್ನ ಮನ ಅಂತನೂ ಇಲ್ಲ, ಮನಸ್ಸನ್ನು ಕೂಡ ಭಗವಂತನಿಗೆ ಅರ್ಪಿಸಿರುವಂಥವ್ರು, ಅವರಿಗೆ ಭಿಕ್ಷುಕರು ಅಂತ ಹೇಳ್ತಾರೆ ಬಾಬಾ. ಸೊ ಭಿಕ್ಷುಕರಾದಾಗಲೇ ನೀವು ರಾಜ ಆಗಕ್ಕೆ ಸಾಧ್ಯ, ಆಗಲೇ ಜ್ಞಾನದ ಧಾರಣೆ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರ, ಮೊದಲು ಭಿಕ್ಷುಕರ ಆಗಬೇಕು. ಅಲ್ಲಿ ಇಲ್ಲಿವರೆಗೆ ಲೌಕಿಕದಲ್ಲಿ ಭಿಕ್ಷುಕರು ಅಂತಂದರೆ ಯಾರ ಹತ್ರ ಕ್ಯಾರೆಕ್ಟರ್ ಒಳಗೆ ಬಲ್ ಕೆಲವೊಂದು ಸಂಬಂಧಗಳ ಕೊರತೆ ಇದೆ, ಯಾರ ಹತ್ರ ತಮ್ಮ ಪಾತ್ರದೊಳಗೆ ಒಳ್ಳೆಯ ವಸ್ತುಗಳ, ಸಂಪತ್ತಿನ, ವೈಭವದ ಕೊರತೆ ಇದೆ ಅಥವಾ ಸ್ಥಾನಮಾನದ ಕೊರತೆ ಇದೆ, ಅಂಥವರಿಗೆ ಈ ಮೈಂಡ್ ಒಳಗೆ ಇದೇ ಕಲಿಸಲಾಯಿತು ಕಿ ಅವ್ರು ಬಡವರು, ಅವ್ರು ಭಿಕ್ಷುಕರು, ಅವ್ರು ಭಿಖಾರಿಗಳು ಅನ್ನುವಂಥ ಕಾನ್ಸೆಪ್ಟ್ ಈ ಮೈಂಡ್ ಅನುಭವ ಮಾಡ್ತಾ ಬಂದಿದೆ. ಆದರೆ ಬಾಬಾ ಹೇಳುವಂಥ ಫಕೀರಾಗೋದು ಯಾವ ವಿಷಯದಲ್ಲಿ ಅಂತಂದರೆ, ಬಲೆ ಕ್ಯಾರೆಕ್ಟರ್ ಒಳಗೆ ತಾವು ಎಷ್ಟೇ ಸ್ಥೂಲ ಧನವಂತರಾಗಿರ್ಬೋದು, ಸ್ಥೂಲವಾದಂಥ ಸ್ಥಾನಮಾನಗಳನ್ನು ಹೊಂದಿರ್ಬೋದು, ಆದರೆ ಬಾಬಾ ಹೇಳ್ತಾರೆ ಅದೆಲ್ಲವೂ ಕೇವಲ ಡ್ರಾಮಾ ಕೊಟ್ಟಿದೆ, ಅದು ಡ್ರಾಮಾದ ಕೊಡುಗೆ ಆಗಿದೆ, ಡ್ರಾಮಾಕ್ಕೆ ಅದು ರಿಟರ್ನ್ ಮಾಡಬೇಕು, ಅರ್ಥಾತ್ ಬಾಬರಿಗೆ ಅರ್ಪಿಸಿ ಬಿಡಬೇಕು ಅಂತ ಯಾರು ತಮ್ಮ ಮನಬುದ್ಧಿಯಿಂದ ತನ್ನ ಮನಸ್ಸನ್ನು ಕೂಡ, ತನ್ನ ಒಂದು ಜೀವನವನ್ನು, ದೇಹ, ದೇಹದ ಸ್ಟೋರಿ ಏನೆಲ್ಲ ಇದೆ ತನಗೆ ಸಿಕ್ಕಿರುವಂಥದ್ದು, ಬಾಬಾ ಇದು ಯಾವುದೂ ನನ್ನದಲ್ಲ, ಇದು ಕೇವಲ ನಿಂದು ಮಾತ್ರ ಅನ್ನುವಂಥ ಸತ್ಯದಲ್ಲಿ ಯಾರು ಜೀವನ ಮಾಡ್ತಾರೋ ಅವರೇ ನಿಜವಾದ ಭಿಖಾರಿಗಳು. ಭಿಖಾರಿ ಆಗದೆ ರಾಜ ಆಗಕ್ಕೆ ಸಾಧ್ಯ ಇಲ್ಲ ಅಂತ. ರಾಜ ಆಗೋದು ಅಂತಂದರೆ ಸ್ವರಾಜ್ಯ ಅಧಿಕಾರಿ ಆಗೋದು, ರಾಜ ಅಮೀರ್ ಆಗೋದು ಅಂತಂದರೆ ನನ್ನ ಅನಾದಿ ಅವಿನಾಶಿ ಮೂಲ ಸಂಪತ್ತೇನಿದೆ, ಆತ್ಮನ ಸತೋಗುಣಿ ಸ್ಥಿತಿ ಏನಿದೆ ಅದೇ ಪ ವಾಪಸ್ ಪಡ್ಕೊಳ್ಳೋದೇ ಸಂಪತ್ತಿವಾನ್ ಆಗೋದು, ಸಾಹುಕಾರ ಆಗೋದಾಗಿದೆ ಅಥವಾ ರಾಜ ಆಗೋದಾಗಿದೆ. ಅಂದರೆ ಈ ಮನಸ್ಸನ್ನೇ ಬಾಬಾಗರ್ಪಿಸಿದ ಮೇಲೆ ನಾ ಮನಸ್ಸಿಗೂ ರಾಜ ಆಗಿಬಿಡ್ತೀನಿ. ಅದಕ್ಕಂತಾರೆ ಬಾಬಾ, ಅವಿನಾಶಿ ಜ್ಞಾನ ರತ್ನಗಳ ಧಾರಣೆ ಮಾಡಿಕೊಂಡಾಗ್ಲೇ ನೀವು ಫಕೀರಿಂದ ಅಥವಾ ಭಿಖಾರಿಯಿಂದ ಶ್ರೀಮಂತರಾಗಲಿಕ್ಕೆ ಅಥವಾ ರಾಜ ಆಗಕ್ಕೆ ಸಾಧ್ಯ. ತಾವು ಆತ್ಮ ರೂಪ ಬಸಂತರಾಗಿದ್ದೀರಿ. ಆತ್ಮ ಏನಾದರೂ ಪಡ್ಕೊಳ್ಬೇಕಾಗಿಲ್ಲ, ಆತ್ಮ ಪಡ್ಕೊಳ್ಳೋದಿಲ್ಲ. ಆತ್ಮ ಕಂಪ್ಲೀಟ್ ಇದೆ, ಪರಿಪೂರ್ಣ ಇದೆ, ಅವಿನಾಶಿ ಇದೆ. ಆತ್ಮದಲ್ಲಿ ಏನೂ ಆ್ಯಡ್ ಆಗೋದಿಲ್ಲ, ಆತ್ಮದೊಳಗಿರುವಂಥದ್ದು ಯಾವುದು ಮೈನಸ್ ಆಗೋದಿಲ್ಲ. ಅಂದಮೇಲೆ ಇಲ್ಲಿ ತುಂಬಿಕೊಳ್ಳೋದು ಕಲಿಯುವುದಿಲ್ಲ. ಕೇವಲ ಬಾಬಾ ನಮಗೆ ಜ್ಞಾನ ಯಾಕೆ ಕೊಡ್ತಾ ಇದ್ದಾರಂತಂದರೆ ಕಳೆದು ಹೋದ ಸ್ಮೃತಿಗಳನ್ನು ಮರುಸ್ಮರಣೆ ಮಾಡೋ ಸಲುವಾಗಿ. ಇದರಿಂದ ನಾವು ನಮ್ಮ ಮೂಲ ಅಸ್ತಿತ್ವದ ಒಂದು ಅರಿವು ಮಾಡಿಕೊಂಡು ನಾನು ಯಾರು ಎನ್ನುವಂತಹ ಸತ್ಯದಲ್ಲಿ ಸ್ಥಿತ ಆಗೋದಕ್ಕಾಗಿ ಬಾಬಾ ನಾಲೆಜ್ ಕೊಡ್ತಾರೆ. ನಾಲೆಜ್ನ ಒಂದು ಬೆಳಕಿನಿಂದ, ಪ್ರಕಾಶದಿಂದ ನಾನು ಯಾರು ಅನ್ನುವಂತಹ ಮೂಲ ಸ್ವರೂಪದಲ್ಲಿ ಸ್ಥಿತ ಆಗುವುದ ಏನಾಗಿದೆ, ರೂಪ ಬಸಂತ ಇದೀನಿ ಅನ್ನುವಂಥ ಒಂದು ಅನುಭೂತಿಯಾಗಿದೆ. ಅರ್ಥಾತ್ ಆಗುವುದೇನೂ ಇಲ್ಲ, ನಾನು ಮೊದಲೇ ಇದ್ದೀನಿ ಪೂರ್ಣ ಪರಿಪೂರ್ಣ. ಡ್ರಾಮಾದ ಒಂದು ಪ್ರಭಾವದಲ್ಲಿ ಬಂದು, ಮಾಯಾ ರಾಜ್ಯದ ಪ್ರಭಾವದಲ್ಲಿ ಬಂದು ನಾನು ಆತ್ಮ ನನ್ನನ್ನೇ ಮರೆತಿರುವ ಕಾರಣದಿಂದ ಅಭಾವ, ಕೊರತೆ, ಭಿಖಾರಿ ಅಥವಾ ಬೇಕು ಬೇಕೆನ್ನುವಂತಹ ಒಂದು ಆಶೆಗಳಿಗೆ ಆಕರ್ಷಿತ ಆಗಿರುವ ಕಾರಣ ಆಕರ್ಷಿತನಾಗಿದ್ದೆ. ಅದಕ್ಕೆ ಬಾಬಾ ಈಗ ಹೇಳ್ತಾರೆ, ನೀನು ಆತ್ಮ ಬರಿ ಪರಿಪೂರ್ಣ ಇದೆಯಾ, ಭರ್ಪೂರ್ ಇದೆಯಾ, ಈ ಕೇವಲ ನಾನು ಯಾನಿದ್ ಯಾರಿದ್ದೀನಿ ಅನ್ನುವ ಮೂಲದ ಒಂದು ಅನುಭವ ಮಾಡಬೇಕಾಗಿದೆ ಅಷ್ಟೇ. ಅದಕ್ಕಾಗಿಯೇ ಬಾಬಾ ಹೇಳ್ತಾರೆ, ಈ ಜ್ಞಾನ ರತ್ನಗಳ ಧಾರಣೆ ಮಾಡಿಕೊಡ್ರಿ ಅಂದರೆ ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೂ ನಾನು ಯಾರಿದ್ದೀನಿ, ನಾನು ಯಾರಲ್ಲ, ನಾನು ಆತ್ಮ ಅವಿನಾಶಿ ಇದ್ದೀನಿ. ಎಷ್ಟು ವಂಡರ್ಫುಲ್, ನಾನು ಅವಿನಾಶಿ ಇದ್ದೀನಿ. ಬಾಕಿ ಶರೀರ ವಿನಾಶಿ ಇದೆ, ದೇಹದ ಸಂಬಂಧಗಳು ವಿನಾಶಿ ಇವೆ, ಇಲ್ಲಿ ಸಿಕ್ಕಿರುವ ಪದಾರ್ಥಗಳು, ಪೊಸಿಷನ್, ಹೆಸರು, ಸ್ಟೋರಿ, ಈ ಜೀವನದ ಸ್ಟೋರಿ ಏನಿದೆ ಇದು ಕೂಡ ಟೆಂಪ್ರರಿ ಇದೆ, ವಿನಾಶಿ ಇದೆ. ಈ ಅಭ್ಯಾಸ ನಿರಂತರ ಮಾಡಿದಾಗ ನಾವು ನಿಜವಾಗಿಯೂ ರಾಜ ಆಗಕ್ಕ ಅಥವಾ ಸ್ವರಾಜ್ಯ ಅಧಿಕಾರಿ ಸ್ಥಿತಿ ಅನುಭೂತಿ ಮಾಡಲಿಕ್ಕೆ ಸಾಧ್ಯತೆ. ಪ್ರಶ್ನೆ, ಕೌನ್ ಸಿ ಶುಭ ಭಾವನಾ ರಖ್ ಪುರುಷಾರ್ಥ ಮೇ ಸದಾ ತತ್ಪರ ರಹನಾ ಹೈ? ಯಾವ ಒಂದು ಶುಭ ಭಾವನೆಯಿಂದ ಪುರುಷಾರ್ಥದಲ್ಲಿ ಸದಾ ತತ್ಪರರಾಗಿರಬೇಕು? ಉತ್ತರ, ಸದಾ ಯಹಿ ಶುಭ ಭಾವನಾ ರಖನಿ ಹೈ कि हम आत्मा सतो प्रधान थी, हमने ही बाबा से शक्ति का वर्षा लिया था, अब फिर से ले रहे हैं. ಅಂಡರ್ಲೈನ್ ಕ್ಯಾರೆಕ್ಟರ್ನ ಮಾತು ಹೇಳ್ತಿದ್ದಾರೆ ಬಾಬಾ. ನಾವು ಹಿಂದಿನ ಕಲ್ಪದಲ್ಲಿಯೂ ಕೂಡ ಸತೋ ಪ್ರಧಾನ ಇದ್ವಿ. ಅರ್ಥಾತ್ ಬಾಬಾ ನಮಗೆ ಈ ಭರವಸೆಯನ್ನು ತುಂಬುತ್ತಿದ್ದಾರೆ, ಈ ಶುಭ ಭಾವನೆಯನ್ನು ಮನಸ್ಸಲ್ಲಿ ಇಟ್ಕೊಳ್ಳಿಕ್ಕೆ ಹೇಳ್ತಾ ಇದ್ದಾರೆ. ಅಂದರೆ ಬಾಬಾ ನಮಗೆ ಸ್ಮೃತಿ ಕೊಡಿಸ್ತಾರೆ, ಮಕ್ಕಳೇ ಶುದ್ಧ ಭಾವನೆಯೊಳಗಿರಿ, ನಾ ಆತ್ಮ ಸತೋ ಪ್ರಧಾನ ಇದ್ದೆ ಅಂತ. ಹಾಗೆ ನೋಡಿದರೆ ಶುದ್ಧ ಭಾವನೆಯನ್ನು ಇಟ್ಕೊಡ್ರಿ ಅಂತ ಯಾಕೆ ಹೇಳ್ತಾರಂದರೆ ಬಾಬಾ ಆತ್ಮನ ಮೈಂಡಲ್ಲಿ ಬಹಳಷ್ಟು ಅಶುಭ ಭಾವನಾ ಇದೆ, ಅಶುದ್ಧ ಭಾವನೆಗಳಿವೆ. ಆ ಅಶುದ್ಧ ಅಶುಭ ಭಾವನೆಯಿಂದ ಮುಕ್ತಾಗಲಿಕ್ಕೆ ಮೊದಲು ಶುಭ ಭಾವನೆಯನ್ನು ಇಡಬೇಕಾಗ್ತದ. ನಂತರ ಭಾವನೆಗಳಿಂದಲೂ ಶುಭ ಭಾವನೆಯಿಂದಲೂ ಆತ್ಮ ತನ್ನ ಮೂಲ ಸ್ಥಿತಿಗೆ ಹೋಗ್ತದ. ಯಾಕೆ ಯಾಕೆ ಅಂದರೆ ಆತ್ಮ ಫೀಲಿಂಗ್ ಲೆಸ್ ಇದೆ, ಇಮೋಷ್ನಲ್ ಲೆಸ್ ಇದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಮೊದಲು ನೀವು ಶುಭ ಭಾವನಾ ಆದ್ರೂ ಅನುಭವ ಮಾಡಿರಿ. ಏನಂತ, ನಾನು ಸತೋ ಪ್ರಧಾನ ಇದ್ದೆ ನೋಡಿ, ನಾನು ಇದ್ದೆ ಅರ್ಥಾತ್ ಇದೀನಿ, ಮುಂದೂ ಇರ್ತೀನಿ, ನಾ ಆತ್ಮ ಸತೋ ಪ್ರಧಾನ ಇದ್ದೀನಿ. ಹಾಂ, ಆತ್ಮನ ಮೈಂಡ್ ಆತ್ಮನ ಮೈಂಡು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಆ ಮೈಂಡಲ್ಲಿ ತುಂಬಿದೆ ಸ್ಟೋರಿ ಅಥವಾ ಫಿಲ್ಮ್ನ ಒಂದು ಸ್ಕ್ರಿಪ್ಟ್ ತುಂಬಿದೆ, ಅದರ ಅನುಸಾರ ಆ್ಯಕ್ಟಿಂಗ್ ನಡೀತಾ ಇದೆ. ಭಾ ಆದರೆ ನಾ ಆತ್ಮ ಸತೋ ಪ್ರಧಾನ ಇದ್ದೀನಿ. ಈ ಶುದ್ಧ ಶುಭ ಭಾವನೆಯಲ್ಲಿರಬೇಕಂತಾರೆ ಬಾಬಾ. ನಾವೇ ಬಾಬಾರವರಿಂದ ಶಾಂತಿಯ ಶಕ್ತಿಯ ಆಸ್ತಿಯನ್ನು ಪಡೆದಿದ್ವಿ, ಈಗ ಮತ್ತೆ ಪಡಿತಾ ಇದ್ದೀವಿ. ನಾವೇ ಆ ಅವಿನಾಶಿ ಮಕ್ಕಳಿದ್ದೀವಿ, ನಾವೇ ಸತೋಪ್ರಧಾನ ಇದ್ವಿ, ನಾವೇ ಈಗ ಸತೋಪ್ರಧಾನ ತೆಯ ಸ್ಮೃತಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಮುಂದೂ ಕೂಡ ಸತೋಪ್ರಧಾನ ಆಗಿಯೇ ಆಗ್ತೀವಿ. ಈ ಒಂದು ಶುಭ ಭಾವನೆಯಿಂದ ಪುರುಷಾರ್ಥವನ್ನು ಮಾಡಿದಾಗ ಸತೋಪ್ರಧಾನರು ಆಗ್ತೀರಿ. ಐಸಾ ನಹಿ ಸೋಚನಾ ಕಿ ಸಬ್ ಸತೋಪ್ರಧಾನ್ ಥೋಡಿ ಬನೆಂಗೆ. ಎಂದಿಗೂ ಈ ವಿಚಾರ ಮಾಡಬೇಡ್ರಿ ಅಂತ ಅಂಡರ್ಲೈನ್. ಅನೇಕ ಬೀಕೆ ಮನಸ್ಸುಗಳಿಗೆ ಈ ಥರ ಬರ್ತದೆ, ಇವ್ರೇನು ಬಿಡು, ಇವರೇನು ಆ ಗುರಿ ಮುಟ್ಲಿಕ್ಕೆ ಸಾಧ್ಯದ, ಇವರಂತೂ ಪ್ರಜಾ ಆಗೋರು, ಇವರಂತೂ ಸಾಧಾರಣ, ಇವರು ಈಗ ಬಂದಾರ ನಾಲೆಜ್ ಜ್ಞಾನದೊಳಗೆ, ಇವ್ರು ಭಾಳ ಸಿ ಜೂನಿಯರ್ ಅದಾರ, ಇವ್ರಿಗೇನು ಅನುಭವ ಅದ ಅಂತ ಗೊತ್ತದ. ಆದರೆ ಬಾಬಾ ಹೇಳ್ತಾರೆ, ಈ ರೀತಿ ಎಂದೂ ವಿಚಾರ ಮಾಡಬೇಡ್ರಿ, ಏನು ಇವರು ಸತೋಪ್ರಧಾನ, ಇವರೇನು ಸತೋಪ್ರಧಾನ ಆಗ್ತಾರ ಅಂತ. ಯಾಕಂದರೆ ಸತೋಪ್ರಧಾನ ಮಾಡೋರು ಆ ಸತೋಪ್ರಧಾನ ಆಗುವ ಸ್ಕ್ರಿಪ್ಟ್ ಏನಿದೆ ಅದು ಡ್ರಾಮಾ ಕೊಟ್ಟಿದೆ.
ತೋ ಯಾದ್ ಕಿ ಯಾತ್ರಾ ಪರ್ ರಹನೆ ಕಾ ಪುರುಷಾರ್ಥ ಕರ್ತೆ ರೆಹನಾ ಹೈ. ಸದಾ ನೆನಪಿನ ಯಾತ್ರೆಯಲ್ಲಿರುವಂಥ ಪುರುಷಾರ್ಥವನ್ನು ಮಾಡಬೇಕು. ಸರ್ವಿಸ್ ಸೆ ತಾಕತ್ ಲೇನಿ ಹೈ, ಸೇವೆ ಮಾಡಿ. ಅಂದರೆ ನೆನಪಿನ ಯಾತ್ರೆಯಲ್ಲಿರುವುದು ಕೂಡ ಒಂದು ಸರ್ವಶ್ರೇಷ್ಠ ಸೇವಾ ಆಗಿದೆ. ಈ ಸೇವೆಯಿಂದ ಆತ್ಮಕ್ಕೆ ಬಹಳಷ್ಟು ಆತ್ಮನ ಮೈಂಡಿಗೆ ಶಕ್ತಿ ಸಿಗ್ತದೆ. ನೆನಪಿನ ಯಾತ್ರೆ ಅಂದರೆ ನೆನಪು ಅಂದರೆ ನಾನು ಯಾರು, ನಾನು ಯಾರು, ನನ್ನ ಸತ್ಯದ ಅನುಭವ, ನಾನು ಅವಿನಾಶಿ ಆತ್ಮ ಇದ್ದೀನಿ, ಸತೋ ಗುಣಿ ಇದ್ದೀನಿ, ಇದು ಸತ್ಯ. ಆದರೆ ನಾನು ಯಾರಲ್ಲ, ಏನು ನೆನಪು ಮಾಡ್ಕೋಬೇಕಾಗಿ ನಾನು ಯಾರಲ್ಲ. ಯಾಕಂದರೆ ಈ ಮೈಂಡ್ ತಿಳ್ಕೊಂಡಿದೆ ನಾನಂದ್ರೆ ಹೆಣ್ಮಗಳು, ನಾನಂದ್ರೆ ಸ್ತ್ರೀ ಇದ್ದೀನಿ, ನಾನಂದ್ರೆ ಕುಮಾರಿ ಇದ್ದೀನಿ, ನಾನು ಅಂದರೆ ಬಿ ಕೆ ಇದ್ದೀನಿ, ಬ್ರಹ್ಮಕುಮಾರಿ ಇದ್ದೀನಿ. ಇವೆಲ್ಲ ಏನಿದಾವಲ್ಲ ಇದು ಮೈಂಡ್ ತುಂಬ್ಕೊಂಡ್ಬಿಟ್ಟಿದೆ. ಆದರೆ ಬ್ರಹ್ಮಕುಮಾರಿಯೂ ನಾನಲ್ಲ, ಇದು ಕೇವಲ ಕ್ಯಾರೆಕ್ಟರ್ ಮಾತ್ರ ಸಿಕ್ಕಿದೆ. ಹೆಣ್ಣು ಮಗಳು ಅಲ್ಲ, ಸ್ತ್ರೀನೂ ಅಲ್ಲ, ಪುರುಷನೂ ಅಲ್ಲ, ನಾನು ಕೇವಲ ನಿರಾಕಾರ ಸತ್ಯ ಸ್ವರೂಪಾತ್ಮ ಇದ್ದೀನಿ. ಅಂದಮೇಲೆ ನಾನು ಏನಲ್ಲ, ನಾನು ಏನಿದ್ದೀನಿ, ನಾನು ಯಾರ ಮಗು ಇದ್ದೀನಿ, ನಾನು ಯಾರ ಮಗು ಅಲ್ಲ, ನನ್ನವರು ಯಾರು ಅಲ್ಲ ಅನ್ನೋದು ಮಾಯಾ ನಾಲೆಡ್ಜ್ ಏನಿದೆ ಇದು ಕೂಡ ನೆನಪು ಮಾಡ್ಕೊಳ್ಳೋದು ಜರೂರಿ ಇದೆ. ಮತ್ತು ನಂದು ಏನಿದೆ, ನಂದು ಏನಲ್ಲ, ಸೆಂಟರ್ ಕೂಡ ನಂದಲ್ಲ, ಕೇವಲ ಬಾಬಾ ನನ್ನವರು, ಬಾಬನ ಆಸ್ತಿ ನಂದು, ಬಾಕಿ ನಂದು ಅನ್ನುವಂಥದ್ದು ಈ ಜಗತ್ತಿನೊಳಗೆ ಏನೂ ಇಲ್ಲ. ಇದರ ನೆನಪು ಸದಾ ಮಾಡಿಕೊಡ್ರಿ ಅಂದಾಗ ಬಾಬಾ ಹೇಳ್ತಾರೆ, ಇದರಿಂದ ಇಂತಹ ಒಂದು ಸೇವೆಯಿಂದ ಆತ್ಮಕ್ಕೆ ಬಹಳಷ್ಟು ಶಕ್ತಿ ಸಿಗ್ತದೆ. ಗೀತ್ is pop Ki Duniya ಸೆ ಕೈ ಓರ್ ಲೇ ಚಲೋ ಜಹಾ ಸುಖ ಔರ್ ಶಾಂತಿ ಹೈ. ಓಂ ಶಾಂತಿ. ಯಹ ಹೈ ಪಢಾಯಿ. हर एक बात समझनी है और जो भी सत्संग आदि है वह सब है ಭಕ್ತಿ ಕೆ. ಮಕ್ಕಳೇ, ಇದಾಗಿದೆ ವಿದ್ಯೆ. ಪ್ರತಿಯೊಂದು ಮಾತನ್ನು ತಿಳ್ಕೋಬೇಕಾಗಿದೆ ಮತ್ತು ಯಾವೆಲ್ಲ ಸತ್ಸಂಗ ಇತ್ಯಾದಿಗಳಿವೆ ಅವೆಲ್ಲವೂ ಭಕ್ತಿ ಮಾರ್ಗದ್ದು ಅಂತಾರೆ ಬಾಬಾ. ಭಕ್ತಿ ಅಂದ್ರೇ ಬಾಬಾ ಹೇಳೋದು ಅಜ್ಞಾನ, ಭಕ್ತಿ ಅಂದರೆ ಅಪೂರ್ಣತೆ, ಭಕ್ತಿ ಅಂದ್ರೇ ಅಲೆದಾಡುವಿಕೆ ಅಂತಾರೆ ಬಾಬಾ. ಅಂದ ಮೇಲೆ ಭಕ್ತಿ ಅಂದ್ರೇ ಕತ್ತಲು ಅಂತ ಹೇಳ್ತಾರೆ ಶಿವಬಾಬಾ. ಯಾಕೆ ಅಂದರೆ ಅಲ್ಲಿ ಹುಡ್ ಹುಡುಕಾಟ ಇದೆ, ಹುಡುಕ್ತಾ ಇದೆ, ಹುಡುಕ್ತಾ ಇದೆ, ಹುಡುಕ್ತಾ ಇದೆ ಅಂತಂದರೆ ವಸ್ತು ಎಲ್ಲಿವರೆಗೆ ಹುಡುಕ್ತೀವಿ? ಮನೆಯಲ್ಲಿರುವಂಥ ವಸ್ತು ಎಲ್ಲಿವರೆಗೆ ಹುಡುಕ್ತೀವಿ ಅಂದರೆ ಎಲ್ಲಿವರೆಗೆ ಸ್ಪಷ್ಟವಾಗಿ ಆ ವಸ್ತುವಿನ ಮೇಲೆ ನಮ್ಮ ದೃಷ್ಟಿ ಬೀಳುವುದಿಲ್ಲ ಅಲ್ಲಿವರೆಗೆ ನಾವು ಸಿಕ್ತು ಅನ್ನೋದಿಲ್ಲ. ಎಲ್ಲಿವರೆಗೆ ಸಿಕ್ತು ಅನ್ನೋದಿಲ್ಲ ಅಲ್ಲಿವರೆಗೆ ನಾವು ಹುಡುಕ್ತಾನೆ ಇರ್ತೀವಿ. ಭಕ್ತಿಯಲ್ಲಿ ಹುಡುಕಾಟ ಇದೆ, ಭಗವಂತನ ಒಂದು ನೆಲೆಯನ್ನು ಕಾಣುವಂಥದ್ದಿದೆ, ಅರಿಯುವಂಥದ್ದಿದೆ ಅಂತಂದರೆ ಅದಕ್ಕೆ ಬಾಬಾ ಹೇಳ್ತಾರ ಅಜ್ಞಾನ ಕತ್ತಲೆ ಅಂತ. ಜ್ಞಾನ ಅಂದರೆ ಬೆಳಕು ಅಂತ ಯಾಕೆ ಹೇಳ್ತಾರೆ? ಜ್ಞಾನ ಅಂದರೆ ಸತ್ಯ ಅಂತ ಯಾಕೆ ಹೇಳ್ತಾರೆ ಬಾಬಾ ಅಂದರೆ ಇಲ್ಲಿ ಹುಡುಕಾಟ ಮುಗೀತು, ಏನು ಹುಡುಕ್ತಾ ಇದ್ವಿ, ಏನು ರಿಸರ್ಚ್ ಮಾಡ್ತಿದ್ವಿ, ಏನು ಕಾಯ್ತಾ ಇದ್ವಿ, ಬೇಕು ಬೇಕು ಅಂತಿದ್ದೀವಿ, ಅದೆಲ್ಲ ಮುಗಿದ್ಬಿಡ್ತದ, ನನ್ನ ಸಂಪೂರ್ಣತೆ ಅರಿವಾಗ್ಬಿಡ್ತದೆ. ಇಲ್ಲಿ ಬೇಡೋದು ಮುಗೀತದ, ಕೇವಲ ನನ್ನ ಸತ್ಯ ಸಂಪೂರ್ಣ ಆತ್ಮಸ್ಥಿತಿಯಲ್ಲಿ ಸ್ಥಿತ ಆಗಿ ಆ ಸತ್ಯದ ಅನುಭವ ಮಾಡೋದು ಮಾತ್ರ ಉಳಿತದ. ಅದಕ್ಕಾಗಿ ಜ್ಞಾನ ಬೆಳಕಾಗಿದೆ, ಭಕ್ತಿ ಕತ್ತಲೆಯಾಗಿದೆ. ಸೊ ಇಲ್ಲಿವರೆಗೆ ನೀವು ಇದನ್ನು ಮಾಡ್ಕೋತಾ ಬಂದಿರಿ. ಅದಕ್ಕೆ ಬಾಬಾ ಹೇಳ್ತಾರೆ ಜ್ಞಾನ ಅಂದ್ರೇನು, ಭಕ್ತಿ ಅಂದ್ರೇನು ಅಂತ. ಭಕ್ತಿ ಕರ್ತೆ ಕರ್ತೆ ಬೆಗರ್ ಬನ್ ಗೈ, ಅಂಡರ್ಲೈನ್, ವಿಶೇಷ ಅಂಡರ್ಲೈನ್. ಭಕ್ತಿ ಮಾಡಿ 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 ಕ್ಯಾರೆಕ್ಟರ್ ಒಳಗೂ ನೀವು ಬೆಗರ್ ಆಗಿಬಿಟ್ಟಿರಿ ಅಂತ ಹೇಳ್ತಾರೆ ಬಾಬಾ. ಅಂದರೆ ಬೇಡ್ಕೊಳ್ಳುವಂಥದ್ದು, ಭಕ್ತಿ ಮಾಡ್ತಾ ಮಾಡ್ತಾ ದೇವರೇ ದಾರಿ ತೋರಿಸು, ದೇವರೇ ಸರಿಯಾದ ಮಾರ್ಗ ತೋರಿಸು, ಒಳ್ಳೆ ಕರ್ಮ ಮಾಡುವಂಗ ಮಾಡು, ಸತ್ಯದ ಒಂದು ದಾರಿಯಲ್ಲಿ ನಡೆಸುವಂಗೆ ಮಾಡು, ನಡೆಯುವಂಗೆ ಮಾಡು ಅಂತ ಬೇಡ್ಕೊಳ್ತಾ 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 ಏನಾಗ್ಬಿಟ್ರಿ, ಬೆಗರ್ ಆಗಿಬಿಟ್ರಿ ಅಂತ ಹೇಳ್ತಾರೆ ಬಾಬಾ. ವಹ ಬೆಗರ್ಸ್ ಫಕೀರ್ ಔರ್ ಹೇ ತುಮ್ ಔರ್ ಕಿಸಮ್ ಕೆ ಬೆಗರ್ಸ್ ಹೋ. ಅಂಡರ್ಲೈನ್ ಬಾಬಾ ಇದನ್ನೂ ಕೂಡ ಇವತ್ತು ಸ್ಪಷ್ಟ ಮಾಡ್ತಿದ್ದಾರೆ. ಜಗತ್ತಿನಲ್ಲಿರುವ ಬಿಕಾರಿಗಳು ಭಿಕ್ಷುಕರು ಬೇರೆಯೇ ಇದ್ದಾರೆ, ಆದರೆ ನೀವೇ ಬೇರೆ ಇದ್ದೀರಿ. ಅವ್ರ ಭಿಕ್ಷುಕರು ಯಾವ ರೂಪದಲ್ಲಿ ನನ್ನ ಹತ್ರ ಇಲ್ಲ ಕೊಡ್ರಿ ಅನ್ನೋದ್ರ ಬಿಕಾರಿ ಅದಾರ. ನಾವು ಬಿಕಾರಿ ಎದ್ರೊಳಗಿದ್ದೀವಿ, ನನ್ನ ನಂದನ್ನೋದು ಏನೂ ಇಲ್ವೇ ಇಲ್ಲ. ದೇಹ, ದೇಹದ ಮನಸ್ಸು, ಸಂಬಂಧ, ಇಲ್ಲಿರುವ ಸಾಮಾನು, ಇಲ್ಲಿರುವಂಥ ರೋಲ್, ಈ ನನ್ನ ನನ್ನ ಆತ್ಮನಿಗೆ ಪಾಠಕ್ಕೆ ಸಿಕ್ಕಿರುವಂಥ ಸ್ಟೋರಿ, ಒಂದು ಕತೆ ಇದೆ ಬಿ ಕೆ ರೇಣುಕಾ. ಸೊ ಈ ಸ್ಟೋರಿ ಇದು ಯಾವುದು ನನ್ನಲ್ಲಿ ಯಾವಾಗಿದೆ ಎಲ್ಲವನ್ನ ನಾನು ಬಾಬಾಗ ನಂದಲ್ಲವೇ ಅಲ್ಲ, ಇದು ಸತ್ಯ ಅಲ್ಲ, ಇದು ವಿನಾಶಿ ಅನ್ನುವಂಥದ್ದನ್ನು ಬಾಬಾಗ ಅರ್ಪಿಸಿಬಿಡ್ತೀನಿ. ನನಗೆ ಬಾಬಾ ಇದ್ರ ಜರೂರತ್ತಿಲ್ಲ, ನನಗೆ ನನ್ನ ಸಂಪೂರ್ಣತೆಯ ಅರ್ಥ ಆಗಿದೆ, ನಾನು ಸಂಪೂರ್ಣ ಸತ್ಯ ಪರಮಾತ್ಮ ಸಮಾನ್ ಸಂತಾನಿದ್ದೀನಿ ಅನ್ನುವಂಥ ಸತ್ಯ ನನಗೆ ಗೊತ್ತಾದ ಮೇಲೆ ಈಗ ಈ ಬೇಡುವಂಥದ್ದು, ಕೇಳುವಂಥದ್ದು, ಬಾಬಾ ನನಗೊಂದು ಸ್ವಲ್ಪ ಬೇಕು ದಾರಿ ತೋರಿಸು ಅನ್ನುವಂಥ ಮಾತಾ ಹೋಗ್ಬಿಟ್ಟಿದೆ. ಅಂದಮೇಲೆ ಬಾಬಾ ಹೇಳ್ತಾರ, ಆ ಜಗತ್ತಿನವರು ಒಂಥರದ ಬಿಕಾರಿಗಳು, ನೀವು ಒಂದು ರೀತಿಯ ಬಿಕಾರಿ ಇದ್ದೀರಿ. ಈಗ ಈ ಬಿಕಾರಿ ಆಗೋದ್ರಿಂದ ಬಾಬಾ ನನ್ನದು ಏನೂ ಇಲ್ಲವೇ ಇಲ್ಲ, ಎಲ್ಲವೂ ನಿಂದ ಇದೆ, ಆದರೆ ನೀನು ಮಾತ್ರ ನನ್ನವನು ಅನ್ನುವ ಸತ್ಯದ ಈ ಒಂದು ಬಿಕಾರಿಗಳು ಯಾವಾಗ ಆಗ್ತಿರಲ್ಲ, ಬಾಬಾ ಹೇಳ್ತಾರೆ ಈ ಬಿಕಾರಿಯಿಂದ ನೀವು ವಿಶ್ವದ ಮಾಲೀಕ ಆಗ್ತೀರಿ, ಈ ಬಿಕಾರಿ ಆಗೋದ್ರಿಂದ ನೀವು ವಿಶ್ವದ ಮಾಲೀಕ ಆಗ್ತೀರಂತಾರೆ ಬಾಬಾ. ಅರ್ಥಾತ್ ನಿಮ್ಮ ಮನಸ್ಸಿಗೆ ಮಾಲೀಕ ಆಗ್ತೀರಿ. ಅಮೀರ್ ಚಂದ್ ಸೇ ಫಕೀರ್ ಚಂದ್ ಬನೇ ಹೇ. ಬಾಬಾ ಸ್ಮೃತಿ ಕೊಡಿಸ್ತಾರೆ, ಅರೇ ನೀವು ರಾಜ ಇದ್ರಿ, ನೀವು ಆತ್ಮ ಇದ್ರಿ, ನೀವು ಸಂಪೂರ್ಣ ಇದ್ರಿ, ನಿಮ್ಮ ಸಂಪೂರ್ಣ ಸತ್ಯ ಮರೆತು ಈ ಮನಸ್ಸು ಮಾಯೆಗೆ ವಶಭೂತಾಗಿ ದೇಹ ಅಂತ ತಿಳ್ಕೊಂಡು ನೀವು ಫಕೀರ್ ಫಕೀರ್ ಚಂದಾಗ್ಬಿಟ್ರಿ ಅಂತ ಹೇಳ್ತಾರೆ ಬಾಬಾ. अब ये है पढ़ाई जिसको अच्छी रीति पढ़ना, धारण करना है और धारण कराने की कोशिश करनी है. ವಿಶೇಷ ವಿಶೇಷ ಅಂಡರ್ಲೈನ್. ಈಗ ಅಬ್ ಯೇ ಹೇ ಪಡಾಯಿ, ಇದಾಗಿದೆ ವಿದ್ಯೆ, ಇದು ಬಹಳ ಶ್ರೇಷ್ಠ ವಿದ್ಯೆ, ಇದನ್ನು ಚೆನ್ನಾಗಿ ಓದ್ರಿ, ಧಾರಣೆ ಮಾಡ್ಕೊಳ್ರಿ, ಧಾರಣೆ ಮಾಡಿಸುವ ಪ್ರಯತ್ನವನ್ನು ಮಾಡ್ರಿ. ಇದು ದೊಡ್ಡ ಸೇವಾ ಬಾಬಾ ಕೊಟ್ಟಿರುವಂಥದ್ದು. ನಮ್ಮ ಧಾರಣೆಯ ಮೂಲಕ ಅನೇಕ ಆತ್ಮರಿಗೆ ಧಾರಣೆ ಮಾಡುವ ಪ್ರಯತ್ನವನ್ನು ಮಾಡಿಸುವಂಥ ಪ್ರಯತ್ನವನ್ನು ಮಾಡಿಸ್ಬೇಕಾಗಿದೆ. ಅವಿನಾಶಿ ಜ್ಞಾನ ರತ್ನ ಧಾರಣ ಕರ್ನೆ ಹೇ. ಮಕ್ಕಳೇ, ಈ ಅವಿನಾಶಿ ಜ್ಞಾನ ರತ್ನಗಳ ಧಾರಣೆ ಮಾಡ್ಕೊಡ್ರಿ ಅಂತಾರೆ ಬಾಬಾ.
ಧಾರಣೆಗಾಗಿ ಮುಖ್ಯ ಸಾರ್ ಪೆಹ್ಲಾ, रूहानी सेवाधारी बन आत्माओं को जगाने की सेवा करनी है. ಅಂಡರ್ಲೈನ್, ವಿಶೇಷ ವಿಶೇಷ ಅಂಡರ್ಲೈನ್. ಆತ್ಮೀಯ ಸೇವಾಧಾರಿ, ಆತ್ಮೀಯ ಸೇವಾಧಾರಿ ಅಂತಂದರೆ ವೈಟ್ ಡ್ರೆಸ್ ಹಾಕ್ಕೊಂಡು ಬಿಳಿ ಬ್ಯಾಡ್ಜ್ ಹಾಕ್ಕೊಂಡು ನಾವು ಹಳ್ಳಿ ಹಳ್ಳಿಗೆ ಹೋಗಿ ಕೈಯಲ್ಲಿ ಪ್ಯಾಂಪ್ಲೆಂಟ್ ಹಿಡ್ಕೊಂಡು ಅಥವಾ ಚಿತ್ರ ಪ್ರದರ್ಶನ ಮುಂದೆ ನಿಂತ್ಕೊಂಡು ಏನು ಹೇಳ್ತೀವಿ, ಇಲ್ಲಿವರೆಗೆ ತಿಳ್ಕೊಂಡಿದ್ದೀವಿ ಇದು ರೂಹಾನಿ ಸೇವಾ ಅಂತ. ಇದು ರೂಹಾನಿ ಸೇವಾ ಅಲ್ಲ, ಇದು ಡ್ರಾಮಾದ ಮೂಲಕ ನಮ್ಮ ಪಾರ್ಟ್ ಆ್ಯಕ್ಟಿಂಗ್ ನಡೀತಾ ಇದೆ. ಆ್ಯಕ್ಚುಲ್ ರೂಹಾನಿ ಸೇವಾ ಅಂತಂದರೆ, ಸೇವಾಧಾರಿ ಆಗೋದು ಅಂತಂದರೆ ಈ ದೇಹದಿಂದಲೂ ಡಿಟ್ಯಾಚ್ ನನ್ನ ಆತ್ಮನ ಸತ್ಯ ಸ್ವರೂಪದಲ್ಲಿ ಸ್ಥಿತ ಆಗಿ ನನ್ನ ಎದುರುಗಡೆ ಈ ರೋಲ್ನ ಎದುರುಗಡೆ ಯಾರೆಲ್ಲ ಕಾಣಿಸ್ತಾ ಇದ್ದಾರೋ ಅವರ ದೇಹ, ಅವರ ರೋಲನ್ನು ನೋಡದೆ ಇವರು ಅಳುಬುರುಕರು, ಇವರು ದುಃಖಿಗಳು, ಯಾರೂ ದುಃಖಿ ಅಲ್ಲ. ಇನ್ನೂವರೆಗೂ ಈ ಮೈಂಡ್ ತಿಳ್ಕೊಂಡಿದೆ ಇವರು ದುಃಖಿ ಅದಾರ, ಇವರು ಭಿಕ್ಷುಕರದಾರ, ಇವರು ಪಾಪ ಭಾಳ ಚಿಂತೆ ಮಾಡೋರದಾರ. ಅದು ಎಲ್ಲ ಕ್ಯಾರೆಕ್ಟರ್ ಒಳಗೆ ನಡೀತಾ ಇದೆ. ಆತ್ಮ ನಿಶ್ಚಿಂತಿದೆ, ಆತ್ಮ ದುಃಖಿ ಇಲ್ಲ, ಆತ್ಮ ಸುಖ ಸ್ವರೂಪಿದೆ ಅನ್ನುವ ಸತ್ಯದ ಅನುಭವ ಮಾಡ್ತಾ ಎಲ್ಲರೊಳಗೆ ಆತ್ಮ ನೋಡ್ತಾ ಆತ್ಮದ ಸತ್ಯದ ಒಂದು ಬೆಳಕಿನ ಪ್ರಕಾಶ ಹರಡಿಸೋದೇ ನಿಜವಾದ ರೂಹಾನಿ ಸೇವಾಧಾರಿ ಆಗೋದಾಗಿದೆ. ಅದಕ್ಕಾಗಿ ಆತ್ಮಗಳನ್ನು ಜಾಗೃತಗೊಳಿಸುವ ಸೇವೆ ಮಾಡ್ರಿ. ಎಚ್ಚರಿಸೋದು ಅಂತಂದರೆ ನಿದ್ದೆಗಣ್ಣಿನಿಂದ ಎಚ್ಚರಿಸೋದಲ್ಲ, ಹದ್ದಿನ ನಿದ್ರೆಯಿಂದ ಎಸ್ಸು ಎಚ್ಚಿಸ್ ಎಚ್ಚರಿಸುವ ಮಾತಲ್ಲ. ಅವಿನಾಶಿ ಅನಾ ಅವಿನಾಶಿಯಾಗಿರುವಂತಹ ಅಥವಾ ಬೇಹದ್ದಿನ ನಿದ್ರೆಯಿಂದ ಜಾಗೃತ ಮಾಡಿಸೋ ಸಲುವಾಗಿ ಬಾಬಾ ಹೇಳ್ತಾರೆ. ಅಂದರೆ ನಾನು ದೇಹ ಅಂತ ತಿಳ್ಕೊಂಡಿದ್ದಾರಲ್ಲ, ಇದು ಅಜ್ಞಾನದ ನಿದ್ರೆ, ಬೇಹದ್ದಿನ ನಿದ್ರೆ ಇದು. ಈ ಬೇಹದ್ದಿನ ನಿದ್ರೆಯಿಂದ ಬಾಬಾ ಬೇಹದ್ ಜಾಗೃತ ಮಾಡೋದಕ್ಕಾಗಿ ಸೇವೆ ಮಾಡ್ರಿ ಅಂತಾರೆ. ತನ್ ಮನ್ ಧನ್ ಸೇ ಸೇವಾ ಕರ್ ಶ್ರೀಮತ್ ಪರ್ ರಾಮ್ ರಾಜ್ಯ ಕಿ ಸ್ಥಾಪನಾ ಕೆ ನಿಮಿತ್ತ ಬನ್ನ ಹೇ. ತನು ಮನ ಧನದಿಂದ ಸೇವೆಯನ್ನು ಮಾಡಿ ಶ್ರೀಮತದ ಅನುಸಾರ ನಡೆದು ರಾಮರಾಜ್ಯದ ಸ್ಥಾಪನೆಯ ನಿಮಿತ್ತರಾಗಬೇಕಾಗಿದೆ. ರಾಮರಾಜ್ಯ ಅಂತಂದರೆ ಅಲ್ಲಿ ಸಂಪೂರ್ಣ ಸಮರ್ಪಣೆ ಇದೆ, ಪ್ರೇಮಿದೆ, ಆನಂದಿದೆ, ಸಂಪೂರ್ಣ ಆತ್ಮನ ಮೂಲ ಸ್ವರೂಪದ ಅನುಭೂತಿಗಳಿವೆ. ಅಂಥ ಒಂದು ರಾಜ್ಯ ತಮ್ಮ ಮೈಂಡಲ್ಲಿ ಸ್ಥಾಪಿಸಬೇಕಾಗಿದೆ. ಅದಕ್ಕೆ ನೀವೇ ನಿಮಿತ್ತ ಆಗಬೇಕು ಅಂತಾರೆ ಬಾಬಾ. ಸೆಕೆಂಡ್ ಪಾಯಿಂಟ್, ಸ್ವದರ್ಶನ್ ಚಕ್ರಧಾರಿ ಬನ್ ಚೌರಾಯಿಸಿ ಕಾ ಚಕ್ರ ಬುದ್ಧಿ ಮೇ ಫಿರಾನಾ ಹೇ. ಸ್ವದರ್ಶನ ಚಕ್ರಧಾರಿಗಳಾಗಿ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಬುದ್ಧಿಯಲ್ಲಿ ತಿರುಗಿಸ್ಬೇಕಾಗಿದೆ. ಏಕ್ ಬಾಬಾ ಕೋ ಹಿ ಯಾದ್ ಕರ್ನಾ, ಹಾಂ ನೆನಪು ಯಾರನ್ನು ಮಾಡಬೇಕಾಗಿದೆ? ಇಡೀ ಡ್ರಾಮಾದೊಳಗಿದ್ರೂ ಕೂಡ ಡ್ರಾಮಾದಲ್ಲಿ ಈ ಡ್ರಾಮಾದ ಕ್ರಿಯೇಟರ್ ಬಾಬಾ, ಈ ಆ್ಯಕ್ಟಿನ ಒಂದು ಸ್ಟೋರಿಯ ಕ್ರಿಯೇಟರ್ ಬಾಬಾ ಇದ್ದಾರ, ಅಥವಾ ಈ ಒಂದು ಚಾನ್ಸ್ ಕೊಟ್ಟೋರು ಬಾಬಾ ಅದಾರ. ಯಾವುದೇ ಒಬ್ಬ ವ್ಯಕ್ತಿಯನ್ನು ನೋಡಿದ್ರೆ ಅವ್ರ ಜೊತೆಗೆ ಮುಲಾಕಾತ್ ಮಾಡಿಸಿದವರು ಬಾಬಾ, ಡ್ರಾಮಾ ಬಾಬಾ ಡ್ರಾಮಾ. ಹೀಗೆ ಬಾಬಾ ಹೇಳ್ತಾರೆ ಕೇವಲ ಬಾಬಾ ನೆನಪಿಗೆ ಬರಬೇಕು. ಏನಾದರೂ ಪರೀಕ್ಷೆ ನಡೀತಾ ಇದೆ ಅಂತಂದರೆ ಬಾಬಾ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸೋ ಸಲುವಾಗಿ ಈ ಪರೀಕ್ಷೆಯನ್ನು ತಂದಿಟ್ಟಿದ್ದಾರೆ, ಅಥವಾ ಬಾಬಾ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಿದ್ರು. ಹೆಜ್ಜೆ ಹೆಜ್ಜೆಗೂ ಈ ಡ್ರಾಮಾದಲ್ಲಿ ಬುದ್ಧಿಯಿಂದ ಬಾಬಾನೇ ನೆನಪಾಗಬೇಕು. ದೂಸರೆ ಕೋಯಿ ಕಿ ಯಾದ್ ನ ರಹೆ, ಅನ್ಯ ಯಾರ ನೆನಪು ಬರಬಾರ್ದು. ಯಾರ ನೆನಪು ಅಂದರೆ ಈ ಆ ಕ್ಯಾರೆಕ್ಟರ್ ದೇಹದಾರಿಗಳ ಯಾರ ನೆನಪು ಬರಬಾರ್ದು. ಕಬ್ಬಿ ಕಿಸಿ ಬಾತ್ ಸೆ ತಂಗ್ ಹೋ ಪಡಾಯಿ ನೈ ಚೋಡ್ನಿ ಹೇ. ಎಂದಾದರೂ ಯಾವುದಾದ್ರೂ ಮಾತಿನೊಳಗೆ ಬೇಜಾರು ಮಾಡಿಕೊಂಡು ಈ ವಿದ್ಯೆಯನ್ನು ಬಿಡಬೇಡ್ರಿ. ಅಂದ್ರೆ ಶರೀರ ಸಾಕಾಗೈತೆ ನನಗೆ, ಅಥವಾ ಕೆಲಸ ಸಾಕಾಗಿದೆ, ಅಥವಾ ದಿನಾ ಎದ್ದೇಳು ಸಾಕಾಗಿದೆ, ಅನಿಸ್ಕೊಳ್ಳೋ ಸಾಕಾಗಿದೆ, ಎದ್ ಯಾವುದೇ ಮಾತಿನ ತೊಂದರೆಗೊಳಗಾಗಿ ಬಾಬನ ಮುರಳಿಯನ್ನು ಮಿಸ್ ಮಾಡಬೇಡ್ರಿ ಅಂತ ಹೇಳ್ತಾರೆ ಬಾಬಾ. वरदान संगठन में रहते लक्ष्य और लक्षण को समान बनाने वाले ಸದಾ ಶಕ್ತಿಶಾಲಿ ಆತ್ಮ ಭವ. ಸಂಘಟನೆಯಲ್ಲಿ ಇರ್ತಾ ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳುವಂತಹ ಸದಾ ಶಕ್ತಿಶಾಲಿ ಆತ್ಮ ಭವ. संगठन में एक दो को देखकर उमंग उत्साह भी आता है तो अलबेलापन भी आ जाता है. ಸಂಘಟನೆ ಎಷ್ಟು ಒಳ್ಳೆಯದೋ, ಎಷ್ಟು ನಮ್ಮನ್ನು ಮೇಲೆತ್ತುತ್ತದೋ, ಸಂಘಟನೆ ಅಷ್ಟೇ ನಮ್ಮನ್ನು ದೇಹಭಾನದಲ್ಲಿ ಸಿಲುಕಿಸ್ತದೆ, ನಮ್ಮನ್ನು ಸಾಧಾರಣ ವ್ಯಕ್ತಿಗಳನ್ನಾಗಿ ಮಾಡಿಬಿಡ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಸಂಘಟನೆಯಲ್ಲಿ ಒಬ್ರಿಗೊಬ್ರು ನೋಡಿದಾಗ ಭಾಳ ಉಮಂಗ ಉತ್ಸಾಹ ಬರ್ತದೆ, ಆದರೆ ಕೆಲವೊಮ್ಮೆ ಹುಡುಗಾಟಿಕೆತನ, ಬೇಜವಾಬ್ದಾರಿತನೂ ಬಂದ್ಬಿಡ್ತದೆ. सोचते हैं यह भी करते हमने भी किया तो क्या हुआ, इसलिए संगठन से श्रेष्ठ बनने का सहयोग लो. ಹ್ಞೂ ಹೀಗೆ ವಿಚಾರ ಮಾಡ್ತಾರೆ ಸಂಘಟನೆಯೊಳಗೆ, ಇವರು ಸಾಕಷ್ಟು ತಪ್ಪು ಮಾಡ್ಯಾರಲ್ಲ, ನಾವು ಒಂದು ಮಾಡಿದ್ರೆ ಏನಾಯಿತು, ಇವರು ಎಷ್ಟು ಮುರಳಿ ಮಿಸ್ ಮಾಡ್ತಾರಲ್ಲ, ನಾವು ಒಂದಿನ ಮಿಸ್ ಮಾಡಿದ್ರೆ ಏನಾಗ್ತದ, ಇವರು ಸೇವಾಕೆ ಬರುವುದಿಲ್ಲ, ನಾನು ಹಂಗೆ ಎಂದರ ಒಂದಿನ ಬಿಟ್ಟರೆ ಏನಾಗ್ತದ. ಬಾಬಾ ಅಂತಾರ, ಸಂಘಟನೆಯಿಂದ ಶ್ರೇಷ್ಠರಾಗುವ ಸಹಯೋಗ ತಗೊಳ್ರಿ, ಎಂದಿಗೂ ಕೂಡ ಹುಡುಕಾಟಿಕೆಯಲ್ಲಿ ಬರುವಂತಹ ಈ ಸಂಘಟನೆಯೊಳಗೆ ಇಂಥ ಮಾತು ಕಲಿಬೇಡ್ರಿ. ಹರ್ ಕರ್ಮ್ ಕರ್ನೆ ಕೆ ಪಹಲೆ ಯह ವಿಶೇಷ ಅಟೆಂಷನ್ ಯಾ ಲಕ್ಷ್ಯ ಹೋ कि मुझे स्वयं को संपन्न बनाकर सैंपल बनना है. ಪ್ರತಿಯೊಂದು ಕರ್ಮ ಮಾಡ್ತಾ ಮೊದಲು ಈ ವಿಶೇಷ ಅಟೆನ್ಷನ್ ಇರಬೇಕಾಗಿದೆ, ಗಮನ ಇರಬೇಕಾಗಿದೆ ಅಥವಾ ಲಕ್ಷ್ಯ ಇರಬೇಕು. ಮೊದಲು ಸ್ವಯಂ ನಾನು ಸಂಪನ್ನಾಗಿ ನಾನು ಉದಾಹರಣ ಮೂರ್ತ ಆಗ್ಬೇಕು. ನಾನು ಸಂಪನ್, ನಾನು ಸಂಪನ್ನ ಇದ್ದೀನಿ, ನಾನು ಸಂಪನ್ನ ಇದ್ದೀನಿ ಅನ್ನುವಂಥ ಅನುಭೂತಿ ಮೊದಲು ನಾನು ಮಾಡಬೇಕು. ನಾನು ಮಾಡಿರುವಂಥದ್ರ ಸ್ಯಾಂಪಲ್ ಇನ್ನೊಬ್ಬರಿಗೆ ಆಗಬೇಕಾಗಿದೆ. ನೀವು ಆಗ್ರಿ, ಹಿಂಗೆ ಮಾಡ್ರಿ, ನಿಮಗೂ ಚಲೋ ಆಗ್ತದ ಇಲ್ಲ.
ನನ್ನ ಲಕ್ಷ್ಯ, ನನ್ನ ಗುರಿ ಏನಿರ್ಬೇಕಂದ್ರೆ ನಾ ಮೊದಲು ಸಂಪನ್ನಾಗಿ ಬೇರೆಯವರಿಗೆ ಉದಾಹರಣ ಮೂರ್ತರಾಗಬೇಕನ್ನೋದು ನಿಮಗೆ ಲಕ್ಷ್ಯ ಇರಲಿ. ಮುಜೆ ಕರ್ಕೆ ಔರೋಂ ಕೋ ಕರಾನಾ ಹೇ, ನಾ ಮೊದಲು ಮಾಡಿ ಇನ್ನೊಬ್ಬರಿಗೆ ತೋರಿಸ್ಬೇಕಾಗಿದೆ. ಫಿರ್ ಬಾರ್ ಬಾರ್ is ಲಕ್ಷ್ಯಕ್ಕೂ ಇಮರ್ಜ್ ಕರೋ, ಪದೇ ಪದೇ ಈ ಲಕ್ಷ್ಯವನ್ನು, ಈ ಗುರಿಯನ್ನು ಇಮರ್ಜ್ ಮಾಡಿಕೊಡ್ರಿ, ನೆನಪು ಮಾಡಿಕೊಡ್ರಿ. ನಾನು ಮೊದಲು ಸಂಪನ್ನ ಆಗಿ ಇನ್ನೊಬ್ಬರಿಗೆ ಸ್ಯಾಂಪಲ್ ಆಗಬೇಕು, ನಾನು ಮೊದಲು ಮಾಡಿ ತೋರಿಸ್ಬೇಕು, ಇನ್ನೊಬ್ಬರಿಗೆ ಮಾಡಿಸ್ಬೇಕು. ಲಕ್ಷ್ಯ और ಲಕ್ಷಣ ಕೋ ಮಿಲಾತೆ ಚಲೋ ತೋ ಶಕ್ತಿಶಾಲಿ ಹಿ ಬನ್ ಜಾಯೆಂಗೆ. ನಿಮ್ಮ ಲಕ್ಷ್ಯ ಏನಿದೆ? ಸಂಪನ್ನತ, ಮೂಲ ಲಕ್ಷ್ಯ ಏನಿದೆ? ಸಂಪನ್ನತ. ಯಾಕೆ? ಬಾಬಾ ಸಂಪನ್ನಿದ್ದಾರೆ, ಬಾಬಾ ಸಂಪೂರ್ಣ ಇದ್ದಾರೆ. ಬಾಪ್ ಸಮಾನ ಆಗುವುದೇ ಸಂಗಮಯುಗದ ಶ್ರೇಷ್ಠ ಲಕ್ಷ್ಯ. ಈ ಲಕ್ಷ್ಯ ಮತ್ತು ನಮ್ಮ ಲಕ್ಷಣ ಸಮಾನಾಗಿದ್ದಾಗ ಮಾತ್ರ ನಾವು ಶಕ್ತಿಶಾಲಿ ಆಗಲಿಕ್ಕೆ ಸಾಧ್ಯ ಇದೆ. ಲಕ್ಷಣಗಳೇನು? ಬಾಬಾ ಹೇಳ್ತಾರೆ ಮೊದಲು ನಾನಾಗಬೇಕು, ಹೀಗಲ್ಲ ಇವರಾಗಲಿ, ಅವರು ಇಷ್ಟು ತಪ್ಪು ಮಾಡ್ಯಾರ, ನಾವು ಒಂದು ಮಾಡಿದ್ರೆ ಏನಾಗ್ತದೆ, ಇದು ಹುಡುಗಾಟಿಕೆ ಅಂತ ಹೇಳ್ತಾರೆ ಬಾಬಾ. ಇಲ್ಲ, ನಾನೆಲ್ಲದಕ್ಕೂ ಸ್ಯಾಂಪಲ್ ಆಗಬೇಕು ಅನ್ನುವ ಲಕ್ಷ್ಯ ಇಟ್ಕೊಡ್ರಿ, ಲಕ್ಷಣಗಳು ತಗೊಂಬರ್ರಿ, ಶಕ್ತಿಶಾಲಿ ಆಗ್ತೀರಿ. ಸ್ಲೋಗನ್, ಲಾಸ್ಟ್ ಮೇ ಫಾಸ್ಟ್ ಜಾನಾ ಹೇ ತೋ ಸಾಧಾರಣ और ವ್ಯರ್ಥ ಸಂಕಲ್ಪೋ ಮೇ ಸಮಯ ನಹಿ ಗವಾವೋ. ಲಾಸ್ಟಿಂದ ಬಾಬಾ ಹೇಳ್ತಾರೆ, ಫಾಸ್ಟ್ ಲಾಸ್ಟಲ್ಲಿ ಬಂದು ಫಾಸ್ಟಾಗಿ ಹೋಗಬೇಕು ಅಂತಂದರೆ ಸಾಧಾರಣ ಹಾಗೂ ವ್ಯರ್ಥ ಸಂಕಲ್ಪಗಳಲ್ಲಿ ಸಮಯವನ್ನು ಕಳಿಬೇಡ್ರಿ. ಅರ್ಥಾತ್ ಎಷ್ಟೇ ಯಜ್ಞದಲ್ಲಿ ಕ್ಯಾರೆಕ್ಟರ್ ಒಳಗೆ ಎಷ್ಟೇ ಲೇಟಾಗಿ ನಮಗೆ ಜ್ಞಾನ ಅರಿವಾಗಿದೆ, ತಿಳಿದಿದೆ ಅಂತಂದರೆ ಬಾಬಾ ಹೇಳ್ತಾರೆ ಬಿ ಕೆ ರೋಲ್ ಸಿಕ್ಕಿದೆ, ಬ್ರಾಹ್ಮಣರಾಗುವ ರೋಲ್ ಸಿಕ್ಕಿದೆ ಅಂತಂದರೆ ಬಾಬಾ ಅದಕ್ಕೆ ಹೇಳ್ತಾರೆ ಅದರಲ್ಲಿ ಫಾಸ್ಟ್ ಆಗಬೇಕಲ್ಲ, ಫಾಸ್ಟ್ ಹೋಗಿ ಫಸ್ಟಲ್ಲಿ ಬರಬೇಕು ಅಂದರೆ ಏನು ಸಾಧಾರಣ ವ್ಯರ್ಥ ಸಂಕಲ್ಪ ಇದೆ ಅದರಲ್ಲಿ ಸಮಯ ಕಳಿಬೇಡ್ರಿ. ಅಂದರೆ ಸಂಕಲ್ಪನೂ ನಾನಲ್ಲ, ಸ ಮನಸ್ಸಿನಲ್ಲಿ ನಡೆಯುವ ಸಂಕಲ್ಪವೂ ಕೂಡ ಡ್ರಾಮಾದ ಕಲ್ ಡ್ರಾಮಾದ ಕಲಿಯುಗದ ಸ್ಕ್ರಿಪ್ಟ್ನ ಅನುಸಾರ ಇದೆ. ಅಂದಮೇಲೆ ಈ ಸಂಕಲ್ಪನೂ ನಾನಲ್ಲ ಅಂತ ಸಂಕಲ್ಪದಿಂದ ಡಿಟ್ಯಾಚ್ ಆಗಿ ಅದನ್ನು ಸಾಕ್ಷಿಯಾಗಿ ನೋಡ್ತಾ ಆ ಸಂಕಲ್ಪಗಳನ್ನು ಬಾಬಾಗರ್ಪಿಸೋದೇ ಲಾಸ್ಟಲ್ಲಿ ಬಂದರೂ ಕೂಡ ಫಾಸ್ಟಾಗಿ ಹೋಗಲಿಕ್ಕೆ ಸಾಧ್ಯ ಇದೆ. ಅವ್ಯಕ್ತಿಶಾರ ಸಹಜ ಯೋಗಿಗಳಾಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಅನುಭವಿಗಳಾಗ್ರಿ. ಜೋ ಪ್ಯಾರಾ ಹೋತಾ ಹೇ ಉಸೆ ಯಾದ್ ಕಿಯಾ ನಹಿ ಜಾತಾ. ಯಾರು ಪ್ರಿಯ ಇರ್ತಾರೆ ಅವ್ರು ನೆನಪು ಮಾಡೋದಿರೋದಿಲ್ಲ, ನೆನಪು ತಾನಾಗಿಯೇ ಬರ್ತದೆ. ಸಿರ್ಫ್ ಪ್ಯಾರ್ ದಿಲ್ ಕಾ ಹೋ, ನೆನಪು ತಾನಾಗಿ ಯಾವಾಗ ಬರ್ತದ? ಆ ಪ್ರೀತಿ ನಿಸ್ವಾರ್ಥ ಇದ್ದಾಗ. ಜಬ್ ಕೆಹತೆ ಹೋ ಮೇರಾ ಬಾಬಾ ಬಾ ಪ್ಯಾರಾ ಬಾಬಾ ತೋ ಪ್ಯಾರೆ ಕೋ ಕಭಿ ಭೂಲ್ ನಹಿ ಸಕ್ತೆ. ಯಾವಾಗ ಹೇಳ್ತೀರಲ್ಲ ನನ್ನ ಬಾಬಾ ಪ್ರಿಯ ಬಾಬಾ ಅಂತ, ಇಷ್ಟು ಪ್ರಿಯ ಇರುವವರು ಇಷ್ಟು ನನ್ನವರನ್ನು ಎಂದಾದರೂ ಮರೀಲಿಕ್ಕೆ ಸಾಧ್ಯದ? और निस्वार्थ प्यार सिवाय बाबा के किसी आत्मा से मिल नहीं सकता। अंडरलाइन, कितना प्यारा कितना मीठा ಮಹಾವಾಕ್ಯ.
ನಿಸ್ವಾರ್ಥ ಸತ್ಯ ಪ್ರೀತಿ ಒಬ್ಬ ಶಿವಬಾಬಾ ಬಿಟ್ಟರೆ ಆತ್ಮನಿಗೆ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾರು ಸತ್ಯುಗದ ಮಾತಾಪಿತನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ನಿಸ್ವಾರ್ಥ ಪ್ರೀತಿಯನ್ನು ಕೇವಲ ಶಿವಬಾಬಾ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಇದೆ. ತೋ इसलिए कभी मतलब से याद नहीं करो, ನಿಸ್ವಾರ್ಥ ಪ್ಯಾರ್ ಮೇ ಲವ್ಲೀನ್ ರಹೋ. ಎಂದಿಗೂ ಕೂಡ ಏನಾದರೂ ಇಚ್ಛೆ ಇಟ್ಕೊಂಡು ಬಾಬಾ ನೆನಪು ಮಾಡಬೇಡ್ರಿ. ಹೀಗೆ ಮಾಡಿದ್ರೆ ನನಗೆ ಚಲೋ ಆಗ್ತದ, ಹಿಂಗೆ ಆಗ್ತದ, ಈ ಒಂದು ಸ್ವಾರ್ಥದಲ್ಲಿ ಬಂದು ನೆನಪು ಮಾಡಬೇಡ್ರಿ. ನಿಸ್ವಾರ್ಥ ಪ್ರೇಮದೊಳಗೆ ಲವ್ಲೀನ್ ಆಗ್ರಿ, ಮುಳುಗ್ರಿ. ಬಾಬಾ ಹೇಳ್ತಾರೆ, ಆ ಪ್ರೇಮದಲ್ಲಿ ಡುಬ್ಕಿ ಹೊಡೀರಿ. ಇದರಿಂದ ನೀವು ಸಹಜ ಯೋಗಿ ಆಗಲಿಕ್ಕೆ ಒಂದು ಉನ್ನತ ಅವಸ್ಥೆಯನ್ನು, ರಾಜನಾಗುವ ಯೋಗದ ಅಧಿಕಾರಿ ಆಗಲಿಕ್ಕೆ ತಮ್ಮಿಂದ ಸಾಧ್ಯ ಇದೆ. ಓಂ ಶಾಂತಿ.